ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ, Meena Rashi ಯವರ ಜನವರಿ ತಿಂಗಳ ಮಾಸ ಭವಿಷ್ಯ ಮುಖ್ಯವಾಗಿ ಅಂತಂದರೆ ಎಲ್ಲರ ಜೊತೆ ಹೊಂದಿಕೊಂಡು ಹೋಗುವಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ Meena Rashi ಯವರು. ಬಹಳ ಇಂಪಾರ್ಟೆಂಟ್ ವಿಷಯ. ಇಲ್ಲಿ ಕೆಲವೊಂದು ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಒಂಟಿತನವನ್ನು ಅನುಭವಿಸ್ತಾ ಇದ್ದೀರಾ, ಅದನ್ನು ಮನಸ್ಸಿನಿಂದ ತೆಗೆದುಹಾಕಿಬಿಟ್ಟು ನಮ್ಮ ಬಂಧು ಮಿತ್ರರಿರಬಹುದು, ಪರಿವಾರ ಇರಬಹುದು, ಇವರೆಲ್ಲರ ಜೊತೆ ನಾವು ಹೊಂದಿಕೊಂಡು ಹೋಗುವಂಥ ಮನೋಭಾವವನ್ನು ಖಂಡಿತವಾಗಿಯೂ ಬೆಳೆಸ್ಕೊಂಡಿದ್ದಾದರೆ ನಮ್ಮ ಎಷ್ಟೋ ಸಮಸ್ಯೆಗೆ ಪರಿಹಾರವನ್ನು ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯತೆ ಇದೆ. ಇದು ಮತ್ತು ಇನ್ನೂ ಅನೇಕ ವಿಷಯವನ್ನು ನಾವಿವತ್ತು Meena Rashi ಯವರ ಜನವರಿ ತಿಂಗಳ ಮಾಸ ಭವಿಷ್ಯದಲ್ಲಿ ನೋಡ್ತೇವೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅನೇಕ ಉಪಯುಕ್ತ ಮಾಹಿತಿಯನ್ನು Datta Chaitanya Foundation ನಲ್ಲಿ ನೋಡಬಹುದು. ಕುಂಭ ವಿವಾಹ, ಕುಜದೋಷ, ಸರ್ಪದೋಷ ಅಥವಾ ವಾಸ್ತುಗಳಿಗೆ ಸಂಬಂಧಪಟ್ಟಂಥ ವಿಷಯ ಇದೆಲ್ಲವನ್ನ ನಮ್ಮ ಚಾನಲ್ನಲ್ಲಿ ವೀಕ್ಷಿಸಿ. ನಾನಿವತ್ತು ಹೇಳ್ತಾ ಇದ್ದೆ Meena Rashi ಯವರಿಗೆ ಜನವರಿ ತಿಂಗಳು ಮೊದಲನೇ ಪಾಯಿಂಟನ್ನು ನಾನು ಹೇಳಿದ್ದೇನೆ. ಎಲ್ಲರ ಜೊತೆ ಬೆರೆಯುವಂಥ ಮನೋಭಾವವನ್ನು ಹೆಚ್ಚಿಗೆ ಮಾಡಿಕೊಳ್ಳಿ. ಕೇವಲ ನಿಮ್ಮ ಒಂದು ನಿರ್ಧಾರಣೆ ಸರಿ ಅಂತನ್ನೋ ಮನೋಭಾವವನ್ನು ಬಿಟ್ಟುಕೊಡಿ, ಅದರಿಂದ ನಿಮಗೆ ಒಳ್ಳೆಯದಾಗತ್ತೆ. ಅನಾರೋಗ್ಯದ ಒಂದಷ್ಟು ಸಮಸ್ಯೆ ನಿಮ್ಮನ್ನು ಕಾಡಲಿಕ್ಕೆ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ನೋಡಿ, ಶನಿಯ ಸಾಡೆ ಸಾತಿಯ ಪ್ರಭಾವ ನಿಮ್ಮ ಮೇಲೆ ಮುಂದುವರಿತಾ ಇದೆ. ಇದನ್ನು ನಾನು ನಿಮಗೆ ಹೆದರಿಸಬೇಕು ಅಂತ ಹೇಳ್ತಾ ಇಲ್ಲ, ಇದನ್ನು ಸಂಬಂಧಪಟ್ಟಂಥ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಅನ್ನೋದು ಉದ್ದೇಶ. ಶನಿಗೆ ಸಂಬಂಧಪಟ್ಟಂಥ ಪರಿಹಾರವನ್ನು ಮಾಡ್ಕೊಳ್ಳಿ, ಶನಿಯ ಸ್ತೋತ್ರಾದಿಗಳನ್ನು ಹೇಳಿ, ಆಂಜನೇಯನ ದರ್ಶನವನ್ನು ಮಾಡ್ಕೊಳ್ಳಿ. ಇದರಿಂದ ಈ ಶನಿಗ್ರಹದ ಒಂದು ಏನು ನಿಮ್ಮ ಮೇಲೆ ಸಾಡೆ ಸಾತಿಯ ಪ್ರಭಾವ ಇದೆಯೋ ಅದು ಖಂಡಿತವಾಗಿಯೂ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಏಪ್ರಿಲ್ ತಿಂಗಳಲ್ಲಿ ನೋಡಿ, ಕುಂಭರಾಶಿಯಿಂದ ಶನಿ Meena Rashi ಗೆ ಅಂತಂದರೆ ನಿಮ್ಮ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಇನ್ನೂ ಸ್ವಲ್ಪ ತೊಂದರೆ ಆಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಇರುತ್ತೆ. ಆದರೆ ಅದಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನು ನಾವು ಸಾಲ್ವ್ ಮಾಡಿಕೊಂಡ್ರೆ ನಮ್ಗೆ ಯಾವುದೇ ರೀತಿಯ ತೊಂದರೆ ಖಂಡಿತವಾಗಿಯೂ ಇರೋದಿಲ್ಲ. ಅದರ ಜೊತೆ ಜೊತೆಗೆ ನೋಡಿ, ರಾಹು ಕೂಡ Meena Rashi ಯಲ್ಲಿ ಮುಂದುವರಿತಾ ಇದ್ದಾನೆ. ಅದರಿಂದ ಮನಸ್ಸಿಗೆ ಯಾವಾಗಲೂ ಮನಸ್ಸಿನ ಮೇಲೆ ವಿಶೇಷವಾದಂಥ ಪರಿಣಾಮವನ್ನು ಬೀರ್ತಾನೆ. ಯಾವಾಗಲೂ ಮನಸ್ಸಿನಲ್ಲಿ ಆತಂಕ, ಒಂದು ರೀತಿಯ ಭಯ, ಅನೇಕವಾದಂಥ ಸುಮ್ಮನೆ ಸಣ್ಣ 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 ಕಾಯಿಲೆಗಳು, ಅದರಲ್ಲೂ ವಿಶೇಷವಾಗಿ ಮನಸ್ಸಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಅದಕ್ಕೆ ಪರಿಹಾರ ಅಂತಂದರೆ ಬಹಳ ಕಾನ್ಸಂಟ್ರೇಷನ್ ಅದರ ಮೇಲೆ ಮಾಡಬೇಡಿ. ಕೇವಲ ಔಷಧೋಪಚಾರಕ್ಕೆ ಮಾತ್ರ ಸೀಮಿತ ಮಾಡಿ. ಅಲ್ಲಿ ನಿಮಗೇನಾದರೂ ಸಮಸ್ಯೆ ಕಂಡಿತು ಅಂತಂದರೆ ನೀವು ಅದಕ್ಕೆ ಬೇಕಾದಂಥ ಔಷಧಿಗಳನ್ನು ತೆಗೆದುಕೊಳ್ಳಿ. ಅದನ್ನು ಬಿಟ್ಟು ಅದನ್ನೇ ಡೀಪಾಗಿ ವಿಚಾರವನ್ನು ಮಾಡ್ತಾ ಕೂತ್ಕೊಳ್ಬೇಡಿ. ಅದರಿಂದ ಸಮಸ್ಯೆಗೆ ಸಮಾಧಾನ ಖಂಡಿತವಾಗಿಯೂ ಸಿಗೋದಿಲ್ಲ. ನಿಮ್ಮ ಮನಸ್ಸನ್ನು ಬೇರೆ ಬೇರೆ ವಿಷಯದಲ್ಲಿ ತೊಡಗಿಸ್ಕೊಳ್ಳಿ, ದೇವರ ಆರಾಧನೆಗಳನ್ನು ಮಾಡಿಕೊಳ್ಳಿ. ಅದರಿಂದ ನಿಮ್ಮ ಮಾನಸಿಕ ಶಕ್ತಿ, will power ಅಂತ ಹೇಳ್ತೀವಲ್ಲ ನಾವು, ಆ will power ಜಾಸ್ತಿ ಆಗಿರುವಂತೆ ನೋಡ್ಕೊಳ್ಳಿ. ಇದು ಎಲ್ಲ ಸಮಸ್ಯೆಗೆ ಮುಖ್ಯವಾದಂತಹ ಸಮಾಧಾನ Meena Rashi ಯವರಿಗೆ. Will power ನಿಮ್ದು ಎಷ್ಟು ಜಾಸ್ತಿ ಆಗಿರುತ್ತೋ ಅಷ್ಟು ಈ ಹೇಳದಂಥ ಯಾವ ಸಮಸ್ಯೆಗಳು ನಿಮ್ಮನ್ನು ಕಾಡಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಅದೇ ರೀತಿ ನೋಡಿ, ನಿಮ್ಮ ಉದ್ಯೋಗ ಕ್ಷೇತ್ರ ಇರಬಹುದು ಅಥವಾ ವ್ಯಾಪಾರ ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳಾಗುವಂಥ ಸಾಧ್ಯತೆ ಇದೆ ಖಂಡಿತವಾಗಿಯೂ. ಅದನ್ನು ಇಲ್ಲಿ ಇಗ್ನೋರ್ ಮಾಡಬೇಡಿ. ಸಮಸ್ಯೆಗಳು ಸಣ್ಣದಿದ್ದಾಗೆ ಚಿಕ್ಕದಿದ್ದಾಗೆ ಅವುಗಳನ್ನು ಸಾಲ್ವ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಇಲ್ಲದೇ ಇದ್ದರೆ ಈ ಸಮಸ್ಯೆಗಳೇ ಮುಂದೆ ದೊಡ್ಡದಾಗಿ ಬೆಳೆದು ನಿಮಗೆ ಉದ್ಯೋಗ ಕ್ಷೇತ್ರದಲ್ಲಿ ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿ ನಿಮಗೆ ತೊಂದರೆಯನ್ನು ಈಡು ಮಾಡುತ್ತೆ. ಸೊ ಮೊದಲೇ ಚಿಕ್ಕದಿದ್ದಾಗ ಅವುಗಳಿಗೆ ಯಾವ ರೀತಿಯ ಸಾಲ್ವ್ ಮಾಡಬೇಕು ಅಥವಾ ಅವುಗಳಿಗೆ ಯಾವ ರೀತಿಯ ಪರಿಹಾರವನ್ನು ಕಂಡುಕೊಳ್ಬೇಕು ಅದನ್ನು ಖಂಡಿತವಾಗಿಯೂ ನೋಡ್ಕೊಳ್ಳಿ. ಈ ಸಂದರ್ಭದಲ್ಲಿ ನೋಡಿ, ಸ್ವಲ್ಪ ಕಷ್ಟ ಅಂತ ಹೇಳಿ ಅನಿಸಿದರೂ ಕೂಡ ನಿಮಗಿಲ್ಲಿ ವಿಶೇಷವಾಗಿ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಿತ್ರರು, ನಿಮ್ಮ ಬಂಧುಗಳು ಇವರೆಲ್ಲರೂ ನಿಮಗೆ ಸಹಕಾರವನ್ನು ಕೊಡಲಿಕ್ಕೆ ತಯಾರಿದ್ದಾರೆ. ಅವರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ. ಮನೆಯಲ್ಲಿ ಹಿರಿಯರಾದಂಥ ತಂದೆ ತಾಯಿಗಳಿತ್ತು ಅಂತ ಇದ್ದರು ಅಂತಂದರೆ ಅವರ ಮಾತನ್ನು ಕೇಳ್ಕೊಳ್ಳಿ. ಯಾವುದಾದ್ರೂ ವಿಷಯದಲ್ಲಿ ನೀವು ಮುಂದುವರಿಬೇಕು ಅಂತಂದರೆ ನಿಮ್ಮ ಆಪ್ತೇಷ್ಟರ ಜೊತೆಗೆ ಸಮಾಲೋಚಿಸಿ. ನಾನು ಆಗಲೇ ಹೇಳಿದೆ, ಅದಕ್ಕಾಗಲೇ ಎಲ್ಲರ ಜೊತೆ ಹೊಂದಿಕೊಂಡು ಹೋಗುವಂಥ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಎಲ್ಲರ ಒಂದು ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ, ಒಂದು ಚರ್ಚೆಯನ್ನು ಮಾಡಿ. ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಚರ್ಚೆಯನ್ನು ಮಾಡಿಕೊಳ್ಳಿ. ನಿಮ್ಮ ಯಾವುದೇ ಒಂದು ಪ್ರಾಬ್ಲಮ್ಸ್ ಇರಬಹುದು, ಅದನ್ನು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು, ಇದನ್ನು ನೀವು ಈ ರೀತಿಯಾಗಿ ಕೇವಲ ನಾನು ಮಾತ್ರ ಮಾಡ್ತೇನೆ ಅಂತ ಅನ್ನೋ ಮನೋಭಾವವನ್ನು ಖಂಡಿತವಾಗಿಯೂ ಇಟ್ಕೊಳ್ಬೇಡಿ. ಅದರಿಂದ ಸಾಲ್ವ್ ಆಗೋದಿಲ್ಲ. ಸೊ ಇದನ್ನು ಬೇರೆಯವರ ಮಾರ್ಗದರ್ಶನದಂತೆ ನೀವು ಮುಂದುವರಿಯೋದು ಖಂಡಿತವಾಗಿಯೂ ಒಳ್ಳೆಯದು. ಯಾಕೆ ಅಂದರೆ ಈ ಒಂದು ಮಾಸದಲ್ಲಿ ಅವರು ನಿಮಗೆ ಸಹಕಾರ ಕೊಡಲಿಕ್ಕೆ ಖಂಡಿತವಾಗಿಯೂ ನಿಮ್ಮ ತಯಾರಿದ್ದಾರೆ. ಸೊ ಅದರ ಲಾಭವನ್ನು ನೀವು ತೆಗೆದುಕೊಳ್ಳಿ. ಸೊ ಯಾವುದಾದ್ರೂ ವಿಶೇಷವಾದಂಥ ಮಹತ್ವದ ಕೆಲಸಗಳಿಗೆ ಹೋಗಬೇಕಾಯಿತು ಅಂತಂದರೆ ಒಂದಷ್ಟು ಕುಲದೇವರ ಆರಾಧನೆ, ಆ ಭಗವಂತನ ಪೂಜಾದಿಗಳನ್ನು ಮಾಡಿಕೊಂಡು ಹೋಗಿ, ಆ ಕೆಲಸದಲ್ಲಿ ವಿಘ್ನಗಳು ಬರೋದಿಲ್ಲ. ಈ ಒಂದು ಮಾಸದಲ್ಲಿ ಏನಾದರೂ ಹೆಚ್ಚಿನ ಖರೀದಿಗಳಿತ್ತು ಅಂತಂದರೆ ಒಂದಷ್ಟು ವಿಚಾರವನ್ನು ಮಾಡಿ ಖಂಡಿತವಾಗಿಯೂ ಮುಂದುವರಿಯಿರಿ. ಇಲ್ಲದೇ ಇದ್ದರೆ ಅದರಲ್ಲಿ ಒಂದು ಸ್ವಲ್ಪ ನೀವು ಪ್ರತಿಕೂಲ ವಾತಾವರಣವನ್ನು, ಪ್ರತಿಕೂಲ ಪರಿಣಾಮವನ್ನು ನೋಡಲಿಕ್ಕೆ ಸಾಧ್ಯತೆ ಇರೋದರಿಂದ ಸೊ ಎಚ್ಚರಿಕೆಯನ್ನು ತೆಗೆದುಕೊಂಡು ನೀವು ಮುಂದುವರಿಯಿರಿ. ಮದುವೆಯ ಬಗ್ಗೆ ಪ್ರಯತ್ನವನ್ನು ಖಂಡಿತವಾಗಿಯೂ ಮುಂದುವರಿಸಿ, ಖಂಡಿತವಾಗಿಯೂ ಯೋಗ ಬರುತ್ತೆ. ಗುರು ಅಷ್ಟು ಅನುಕೂಲ ಇಲ್ಲ, ಮಧ್ಯಮ ಕಾಲಾವಧಿ ಇದ್ದರೂ ಕೂಡ ಒಂದು ವೇಳೆ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿತ್ತು ಅಂತಂದರೆ, ನಿಮ್ಮ ಕುಲದೇವರ ಗುರು ಹಿರಿಯರ ಆಶೀರ್ವಾದ ಇತ್ತು ಅಂತಂದರೆ, ಗುರು ಅನುಕೂಲ ಇಲ್ಲದೇ ಇದ್ದರೂ ಕೂಡ ನಿಮಗೆ ಮದುವೆ ಯೋಗ ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ಅದನ್ನು ಈ ಸಮಯದಲ್ಲಿ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಕೊಟ್ಟುಬಿಟ್ಟು ಪ್ರಯತ್ನ ಮಾಡಿದ್ದಾದರೆ ಖಂಡಿತವಾಗಿಯೂ ಅನುಕೂಲ ಆಗುತ್ತೆ. ಇನ್ನು ಒಂದು ವೇಳೆ ನೀವೇನಾದರೂ ಆನ್ಲೈನ್ನಲ್ಲಿ ಯಾವುದೇ ರೀತಿಯ ವ್ಯವಹಾರವನ್ನು ಮಾಡ್ತಾ ಇದ್ದರೆ ಅಲ್ಲೂ ಕೂಡ ಎಚ್ಚರವಾಗಿರಿ, ಅಲ್ಲೂ ನೀವು ಮೋಸ ಹೋಗುವಂತಹ ಸಾಧ್ಯತೆ ಇರುತ್ತೆ. ಇನ್ನೂ ಒಂದು ವಿಷಯ ಅಂತಂದರೆ, ಬೇರೆಯವರಿಗೆ ಹಣ ಕೊಡುವಾಗ ಹೇಳಿದ್ನಲ್ಲ ನಾನು, ಇಲ್ಲಿ ಒಂದು ಮನಸ್ಸು ಯಾವ ರೀತಿಯಾಗಿದೆ ಅಂತ ಕೇಳಿದ್ರೆ, ಹೆಚ್ಚಿನ ಲಾಭದ ಅಪೇಕ್ಷೆಯನ್ನು ನೀವು ಮಾಡಬೇಡಿ. ಅದರಿಂದ ಕೇವಲ ನಷ್ಟವನ್ನು ಮಾತ್ರ ಹೊಂದುತ್ತೀರ ಹೊರತು ನಿಮಗೆ ಲಾಭ ಬರಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಸೊ ಹಾಗಾಗಿ ಆ ಲಾಭದ ಅಪೇಕ್ಷೆಗೆ ನೀವು ಬೇರೆಯವರಿಗೆ ಹಣ ಖಂಡಿತವಾಗಿಯೂ ಕೊಟ್ಟಿದ್ದಾದರೆ ಆ ಹಣ ಪುನಃ ನಿಮಗೆ ವಾಪಸ್ ಬರಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಅಲ್ಲಿ ಆ ತರಹದ ವ್ಯವಹಾರಗಳನ್ನು ನೀವು ಮಾಡದೇ ಇರೋದು ಮೀನರಾಶಿಯವರಿಗೆ ಒಳ್ಳೆಯದು. ಸೊ ಈ ಒಂದು ತಿಂಗಳಲ್ಲಿ ನಾನು ಆಲ್ರೆಡಿ ಹೇಳಿದೆ, ಒಂದು ಶನಿಯ ಆರಾಧನೆ ಅಂದರೆ ಶನಿಯ ಸ್ತೋತ್ರಗಳನ್ನು ಹೇಳಿ ಆಂಜನೇಯ ದರ್ಶನವನ್ನು ಮಾಡಿಕೊಳ್ಳಿ. ಇನ್ನೂ ಒಂದು ಗ್ರಹ ಅಂತಂದರೆ ರಾಹು. ರಾಹುಗೆ ಸಂಬಂಧಪಟ್ಟಂಥ ಉದ್ದಿನ ಬೇಳೆಯನ್ನು ಯಾವುದಾದ್ರೂ ನವಗ್ರಹ ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನು ಮಾಡಿ ದಾನ ಮಾಡಿ, ರಾಹು ದೋಷ ಪರಿಹಾರವಾಗುತ್ತೆ. ಅದರಿಂದ ಮನಸ್ಸಿಗೆ ನೆಮ್ಮದಿ, ಅನಾವಶ್ಯಕವಾದಂಥ ಹೆದರಿಕೆ ಇದು ಕಡಿಮೆಯಾಗುತ್ತೆ. ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಶಕ್ತಿ ನಿಮ್ಮಲ್ಲಿ ಖಂಡಿತವಾಗಿಯೂ ಬರುತ್ತೆ. ಅದರಿಂದ ಈ ಒಂದು ಮಾಸ ನಿಮಗೆ ಒಳ್ಳೆಯದಾಗುತ್ತೆ. ನಮಸ್ಕಾರ.